ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತಿಳಿದುಕೊಳ್ಳುವಂತಹ ಒಂದು ವಿಷಯ ಅಂದರೆ ಪರೀಕ್ಷೆಯಲ್ಲಿ ಯಾವ ರೀತಿ ಪಾಸ್ ಮಾಡಿಕೊಳ್ಳುವಂಥದ್ದು, ಯಾವ ರೀತಿ ಜಸ್ಟ್ ಪಾಸ್ ಮಾರ್ಕನ್ನು ಪಡೆದುಕೊಳ್ಳುವಂಥದ್ದು ಎಂಬುದನ್ನು ನಾವು ತಿಳಿದುಕೊಳ್ಳುವ. ನಿಜವಾಗಿ ನೋಡಿದರೆ ನಾವು ಈ ಪರೀಕ್ಷೆಗಳನ್ನು ಯಾವುದೇ ಭಯವಿಲ್ಲದೆ ಉತ್ತಮ ರೀತಿಯಲ್ಲಿ ನಾವು ಎಲ್ಲ ಒಂದು ಸಬ್ಜೆಕ್ಟ್ನಲ್ಲಿ ಪಾಸಾಗ್ತಾ ಹೋಗ್ಬೋದು. ಅದು ಅದಕ್ಕೆಲ್ಲ ನಾವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನಾವು ಸ್ವಲ್ಪ ಮೊದಲೇ ಒಂದು ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಒಂದು ವೇಳೆ ಇಲ್ಲ ನನಗೆ ತಯಾರಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಆದರೆ, ಅಂತಹ ಸಂದರ್ಭದಲ್ಲಿ ಯಾವಾಗ ನಾವು ಒಂದು ನನಗೆ ಜಸ್ಟ್ ಪಾಸ್ ಮಾರ್ಕ್ ಆದರೂ ಬರಲೇಬೇಕು, ಜಸ್ಟ್ ಪಾಸ್ ಮಾರ್ಕನ್ನು ಪಡಿಬೇಕು ಎಂಬ ಒಂದು ಉದ್ದೇಶ ಇದ್ದರೆ ಯಾವ ರೀತಿಯನ್ನು ನೀವು ಯಾವ ರೀತಿಯಲ್ಲಿ ಪರೀಕ್ಷೆಯನ್ನು ಬರಿಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆ ಎಸ್ ಒ ಯುನಲ್ಲಿ ಬಿ ಎಯನ್ನು ಮಾಡುವಂಥವರು ಅಥವಾ ಯಾವುದೇ ಒಂದು ಡಿಗ್ರಿಯನ್ನು ಮಾಡುವಂಥವರು, ಅವರು ತುಂಬ ಜನ ನೀವು ಕೆಲಸದಲ್ಲಿರ್ಬೋದು, ಅಥವಾ ಬೆಳಿಗ್ಗೆ ನಿಮಗೆ ಆ ಪರೀಕ್ಷೆಯನ್ನು ಅಥವಾ ಯಾವುದೇ ಒಂದು ಸಬ್ಜೆಕ್ಟನ್ನು ಓದಲಿಕ್ಕೆ ಸಮಯವೇ ಇಲ್ಲ ಅಂತ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಪುಸ್ತಕವನ್ನು ನೋಡಿಕೊಂಡು ಪರೀಕ್ಷೆಗೆ ಹೋಗಿ ಬರಿತಾ ಇದ್ದಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಪರೀಕ್ಷೆಯಲ್ಲಿ ಪಾಸ್ ಆಗೋದಿಲ್ಲ. ಆದರೆ ನಾನು ಈಗ ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನೀವು ಜಸ್ಟ್ ಪಾಸ್ ಖಂಡಿತ ಆಗ್ತೀರ. ನನಗೆ ಜಸ್ಟ್ ಪಾಸ್ ಮಾಡಿದರೆ, ನಾನು ಜಸ್ಟ್ ಪಾಸ್ ಆದರೆ ಸಾಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ, ಆ ರೀತಿಯಾಗಿದ್ದರೆ, ಅಥವಾ ನಮಗೆ ಪಾಸ್ ಆಗಲೇಬೇಕು ಅಂತಾದರೆ ಈ ರೀತಿಯಾಗಿ ಸ್ವಲ್ಪ ನೀವು ಟ್ರೈ ಮಾಡಿ ನೋಡಬೇಕು. ಮೊದಲನೇದಾಗಿ ನೀವು ಅಸೈನ್ಮೆಂಟನ್ನು ಬರೀಲೇಬೇಕು, ಅದನ್ನು ತಪ್ಪಿಸಲೇಬಾರ್ದು. ಯಾಕಂದರೆ ಇದು ನಿಮಗೆ ಪಾಸ್ ಮಾರ್ಕಿಗೆ ತುಂಬಾ ಸಹಾಯ ಆಗ್ತದೆ. ಅಸೈನ್ಮೆಂಟನ್ನು ಬರೀಲೇಬೇಕು, ನೀವು ಕೊಡಲೇಬೇಕು. ಅದಾದ ನಂತರ ನಾನೀಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೋರಿಸಿ ನಿಮಗೆ ನಾನು ಎಲ್ಲ ವಿಷಯಗಳನ್ನು ತಿಳಿಸ್ತಾ ಹೋಗ್ತೇನೆ. ಇವಾಗ ನೀವು ಪರೀಕ್ಷೆಯ ಒಂದು ಪತ್ರಿಕೆಯನ್ನು ತೋರಿಸಿ ನಾನು ಯಾವ ರೀತಿ ನೀವು ಪರೀಕ್ಷೆಗೆ ಬರಿಬೇಕು ಅಂತ ನಾನು ಹೇಳ್ತೇನೆ. ಜಸ್ಟ್ ಪಾಸ್ ಮಾರ್ಕ್ ಆಗಲಿಕ್ಕೆ ಅಥವಾ ಜಸ್ಟ್ ಪಾಸ್ ಆಗಲಿಕ್ಕೆ ಯಾವ ರೀತಿಯಾಗಿ ನೀವು ಬರಿಬೇಕು. ಮೊದಲನೇದಾಗಿ ಸೆಕ್ಷನ್ ಎ, ವಿಭಾಗ ಎಲಿ ಏನು ಮಾಡ್ತಾರೆ ಅಂದರೆ ಅವರು ಐದು ಮಾರ್ಕಿಗೆ ಪ್ರಶ್ನೆಯನ್ನು ಕೊಡುವಂಥದ್ದು. ಐದು ಮಾರ್ಕಿಗೆ ಕೊಡುವಂಥದ್ದು ಎಷ್ಟು ಬರಿಬೇಕಾಗ್ತದೆ?
ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಅವರು ನಮಗೆ ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆರು ಪ್ರಶ್ನೆಗಳಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಮಾತ್ರ ಉತ್ತರವನ್ನು ಬರೀಲಿಕ್ಕೆ, ಹೌದಲ್ವಾ? ಈಗ ನೀವೇನು ಮಾಡಬೇಕು ಅಂತ ಅಂದರೆ, ಮೊದಲನೆಯದಾಗಿ ಈ ಒಂದು ಬಂದಿರುವಂತಹ ಪ್ರಶ್ನೆಗಳಲ್ಲಿ ಜನರಲ್ ಆಗಿರುವಂತಹ ಅಥವಾ ನಿಮಗೆ ಗೊತ್ತಿರುವಂತಹ ಅಥವಾ ನಿಮಗೆ ಯಾವ ಆ ಒಂದು ವಿಷಯದ ಬಗ್ಗೆ ಪಾಯಿಂಟ್ಸ್ ಗೊತ್ತಿದೆ ಅಥವಾ ಆ ವಿಷಯ ಬಗ್ಗೆ ನನಗೆ ಜನರಲ್ ಆಗಿ ಬರಿಬೋದು ಅಥವಾ ಒಂದು ಮಾಮೂಲಾಗಿ ನಾನು ಆ ಒಂದು ವಿಚಾರದ ಬಗ್ಗೆ ವಿವರಣೆಯನ್ನು ಬರಿಬೋದು ಎಂದು ನಿಮಗೆ ಆ ಕ್ಷಣದಲ್ಲಿ ಗೊತ್ತಾಗಬೇಕು. ಇದೆಲ್ಲ ಕೂಡ ನಿಮಿಷಗಳಲ್ಲಿ ಆಗಿ ಹೋಗಬೇಕು. ನಿಮಿಷಗಳಲ್ಲಿ ನೀವು ಮಾಡುವಂತಹ ಒಂದು ಕೆಲಸ. ಆರು ಪ್ರಶ್ನೆಗಳನ್ನು ನೋಡ್ತಾ ಹೋಗಿ, ಅದರಲ್ಲಿ ಒಂದು ಜನರಲ್ ಆಗಿರುವಂತಹ ಒಂದು ಟಾಪಿಕ್ಗಳನ್ನು ಟಿಕ್ ಮಾಡಿ. ನಾನು ಸಣ್ಣಕ್ಕೆ ತುಂಬ ಅಲ್ಲ, ಸ್ವಲ್ಪ ಒಂದು ಟಿಕ್ ಮಾಡಿ ಈ ರೀತಿಯಾಗಿ, ಹಾಂ ನನಗೆ ಒಂದನೇ ಬುಕ್ಕರಾಯನ ಬಗ್ಗೆ ಗೊತ್ತಿದೆ ಅಂತಾದರೆ ಒಂದು ಸಣ್ಣಕ್ಕೆ ಮಾರ್ಕ್ ಮಾಡಿಕೊಳ್ಳಿ. ಅದಾದ ಮೇಲೆ ಈ ಒಂದು ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತಾದರೆ ನಿಮಗೆ ಒಂದು ಜನರಲ್ ಆಗಿ ಪ್ರಜಾಪ್ರತಿನಿಧಿಯ ಸಭೆ, ಈಗ ಒಂದು ನಮ್ಮ ಒಂದು ಪ್ರಜಾಪ್ರತಿನಿಧಿಗಳೆಲ್ಲ ಇರುವಂಥ ಒಂದು ಸಭೆಯ ಬಗ್ಗೆ ಅದನ್ನು ಸ್ವಲ್ಪ ಆದರೂ ನನಗೆ ಬರಿಬಹುದು, ಈಸೂರು ದುರಂತ ನನಗೆ ಗೊತ್ತಿದೆ, ಸ್ವಲ್ಪ ಯಾವುದಾದ್ರೂ ಒಂದು ಪಾಯಿಂಟ್ಸ್ಗಳನ್ನು ನೀವು ಜನರಲ್ ಆಗಿರುವಂಥ ಟಾಪ್ ಟಾಪಿಕ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಯಾವಾಗ ನಿಮಗೆ just pass ಆಗಲೇಬೇಕು ಅಂತ ನೀವು ಇರುವಾಗ ನೀವೇನು ಯೋಚನೆ ಮಾಡಬೇಕು ಅಂತ ಅಂದರೆ, ಜನರಲ್ ಆಗಿರುವಂತಹ ಟಾಪಿಕ್. ಒಂದು ವೇಳೆ ನಿಮಗೆ ಯಾವ ಪ್ರಶ್ನೆಗೂ ಉತ್ತರ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ನೀವೇನು ಮಾಡಬೇಕು ಅಂತಾದರೆ ಇದೇ ಕೆಲಸ ಮೊದಲು ಮಾಡಬೇಕು. ಜನರಲ್ ಟಾಪಿಕನ್ನು ಆಯ್ಕೆ ಮಾಡಿಕೊಳ್ಳಿ, ಪ್ರಶ್ನೆಗಳನ್ನು ಜನರಲ್ ಟಾಪಿಕ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇಷ್ಟ ಆಯ್ತಲ್ವಾ? ಆಯ್ಕೆ ಮಾಡಿಕೊಂಡ ನಂತರ ಎಲ್ಲ ವಿಷಯಗಳಲ್ಲೂ ನೀವು ಅದೇ ರೀತಿ ಮಾಡಬೇಕು. ಯಾಕಂದರೆ ಅವರು ಇಲ್ಲಿ ನಮಗೆ ಚಾಯ್ಸ್ ಇದೆ. ಯಾಕಂದರೆ ಮೂ ಅವರು ಆರು ಪ್ರಶ್ನೆಯನ್ನು ಕೊಡ್ತಾರೆ, ನಾವು ಮೂರು ಪ್ರಶ್ನೆಯನ್ನು ಬರಿಬೋದು. ಹೀಗೆ ಅವರು ಸ್ವಲ್ಪ ಅದರಲ್ಲಿ ಯಾವುದು ಬೇಕಾದರೂ ಬರಿಬೋದು ಅಂತ ಆಯ್ಕೆಯನ್ನು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಒಂದು ಜನರಲ್ ಟಾಪ್ ಟಾಪಿಕನ್ನು ನೀವು ಸೆಲೆಕ್ಟ್ ಮಾಡಬೇಕು. ಇವಾಗ ಕರ್ನಾಟಕದ ಏಕೀಕರಣದ ಚಳುವಳಿ ಇರ್ಬೋದು ಅಥವಾ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಪದ್ಧತಿ ಇರ್ಬೋದು. ಇದರೆಲ್ಲ ಇದೆಲ್ಲ ಒಂದು ರೀತಿಯ ಯಾವುದು ಅಂದರೆ, ನೀವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಆಡಳಿತ ಯಾವ ರೀತಿಯಲ್ಲಿತ್ತು, ಉತ್ತಮ ರೀತಿಯಾಗಿತ್ತು, ಅದು ಉತ್ತಮ ಸಂಸ್ಕೃತಿಯಿಂದ ಕೂಡಿತ್ತು, ತುಂಬ ಒಂದು ವೈಭವದಿಂದ ಕೂಡಿತ್ತು, ಅದೆಲ್ಲ ನಿಮಗೆ ಒಂದು ಚೂರು ಜನರಲ್ ಆಗಿ ಗೊತ್ತಿರಬೇಕು. ಅಥವಾ ಒಂದು ಸ್ವಲ್ಪ ಆದರೂ ನೀವು ಒಂದು ಪುಸ್ತಕವನ್ನು ನೋಡ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ನೀವೊಂದು ಜನರಲ್ ಟಾಪಿಕನ್ನೇ ಆಯ್ಕೆ ಮಾಡಿಕೊಳ್ಳಿ, ಜನರಲ್ ಆಗಿರುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಇಷ್ಟಾದ ನಂತರ ಯಾವ ರೀತಿ ಪರೀಕ್ಷೆಗೆ ಬರೆಯುವಂಥದ್ದು, ಒಂದು ಪ್ರಶ್ನೆಗೆ ಬರೆಯುವಾಗ ನಾನು ನಿಮಗೆ ಮೊದಲೇ ಹೇಳಿ ಹೇಳಿದ್ದೆ ಹಳೆಯ ವೀಡಿಯೋಸ್ನಲ್ಲಿ, ಐದು ಮಾರ್ಕಿಗೆ ಬಂದಾಗ ನೀವು ಎರಡು ಪುಟಗಳಷ್ಟು ಅಥವಾ ಒಂದೂವರೆ ಪುಟಗಳಷ್ಟಾದರೂ ಬರೆಯಲೇಬೇಕಾಗ್ತದೆ.
ಐದು ಮಾರ್ಕಿಗೆ ಬಂದರೆ ಒಂದೂವರೆ ಪುಟಗಳಷ್ಟು, ಒಂದೂವರೆಯಿಂದ ಎರಡು. ಹಾಗೆಯೇ ಹತ್ತು ಮಾರ್ಕಿಗೆ ಬಂದಾಗ ಮೂರು ಮೂರು ಪುಟಗಳಷ್ಟು ಬರಿಬೇಕು. ಹಾಗೆಯೇ ಹದಿನೈದು ಮಾರ್ಕಿಗೆ ಬಂದಾಗ ನಾಲ್ಕರಿಂದ ಐದು ಪುಟಗಳಷ್ಟು ಬರಿಬೇಕು. ನೀವು ಆ ಸಮಯವನ್ನು ನೋಡ್ಕೊಂಡು ಬರಿಬೇಕು. ತುಂಬ ನಿಧಾನ ಮಾಡಿದರೆ ನಿಮಗೆ ಅಷ್ಟೊಂದು ಪುಟಗಳು ಬರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ಪ್ರಶ್ನೆಗಳನ್ನೆಲ್ಲ ಬಿಡಬೇಕಾಗ್ತದೆ. ಇಲ್ಲ, ನೀವು ಹಾಗೆ ಮಾಡಲೇಬಾರ್ದು. ನೀವಿಲ್ಲಿ just pass ಆಗಲೇಬೇಕು ಅಂತ ಇದ್ದವರು ಏನು ಮಾಡಬೇಕು ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಅಂದರೆ ಅವರು ಕೊಟ್ಟಂಥ ಎಲ್ಲ ಆಪ್ಷನ್ನಿಗೆ ಬರೆಯುವಂಥದ್ದಲ್ಲ. ಆ ರೀತಿಯಾಗಿ ನೀವು ಬರೆದ್ರೆ ಏನೂ ಪ್ರಯೋಜನ ಇಲ್ಲ. ಅವರು ಎಷ್ಟು ಪ್ರಶ್ನೆಯನ್ನು ಹೇಳಿದ್ದಾರೆ ಅಷ್ಟನ್ನೇ ಬರಿಬೇಕು. ಇವಾಗ ಇದರಲ್ಲಿ ಹದಿನೈದು ಮಾರ್ಕಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದ್ದಾರೆ, ನಾಲ್ಕು ಪ್ರಶ್ನೆ ಕೊಟ್ಟಿದ್ದಾರೆ. ನೀವು ನಾಲ್ಕನ್ನು ಬರೆದ್ರೂ ಕೂಡ ಅಲ್ಲಿ ಮಾರ್ಕ್ ಹೆಚ್ಚು ಸಿಗುವುದಿಲ್ಲ, ನೆನಪಲ್ಲಿಟ್ಕೊಳ್ಳಿ. ಅಲ್ಲಿ ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ನಾವು ನಾನು ನಾಲ್ಕು ಪ್ರಶ್ನೆಗೆ ಕೂಡ ಉತ್ತರ ಬರೆದ್ರೆ ನನಗೆ ಅವರು ಮಾರ್ಕ್ ಕೊಡ್ತಾರೆ ಅಂತ ನೀವು ತಿಳ್ಕೊಂಡಿದ್ರೆ ಅದು ತಪ್ಪಾಗ್ತದೆ. ಅದು ಅವರು ಮಾರ್ಕು ಕೊಡುವುದಿಲ್ಲ. ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೆಯುವುದೇ ಬೇಡ. ನೀವು ಅವರು ಎಷ್ಟು ಕೇಳಿದ್ದಾರೆ ಅಷ್ಟೇ ಪ್ರಶ್ನೆಗೆ ಬರೆದ್ರೆ ಸಾಕು. ಅವರು ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀರಿ ಅಂತ ಹೇಳಿದರೆ ಎರಡೇ ಪ್ರಶ್ನೆಗೆ ಉತ್ತರವನ್ನು ಬರೀದ್ರೆ ಸಾಕು. ಅದನ್ನೇನು ಮಾಡಿ ಜನರಲ್ ಟಾಪಿಕ್ ಅಂತ ತಗೊಳ್ಳಿ. ಮತ್ತು ಹದಿನೈದು ಮಾರ್ಕಿಗಾದರೆ ಐದು ಪುಟಗಳಷ್ಟು ಬರೀಲೇಬೇಕಾಗ್ತದೆ. ಸರಿ, ಇನ್ನು ಹೇಗೆ ಬರೆಯುವುದು? ನೀವು ಒಂದು ಪ್ರಶ್ನೆಯನ್ನು ತಗೊಳ್ತೀರ. ಮೊದಲನೇದಾಗಿ ಆ ವಿಷಯ, ಆ ಒಂದು ಈಗ ವಿಜಯನಗರ ಇತಿಹಾಸದ ಅಧ್ಯಯನಕ್ಕೆ ಸಾಹಿತ್ಯ ಆಧಾರಗಳನ್ನು ವಿವರಿಸಿ ಅಂತ ನಾನೊಂದು ಪ್ರಶ್ನೆಯನ್ನು ತಗೊಳ್ತೇನೆ. ನೀವೇನು ಮಾಡಬೇಕು? ಮೊದಲಿಗೆ ಪೀಠಿಕೆಯನ್ನು ಬರಿಬೇಕು. ಅಂದರೆ ಒಂದು ಸಣ್ಣ ಪ್ಯಾರಾಗ್ರಾಫ್ನ ಅದರ ವಿವರಣೆಯನ್ನು ಬರಿಬೇಕು. ಸಾಹಿತ್ಯ ಆಧಾರಗಳೆಲ್ಲವೂ ನಮ್ಮ ಇತಿಹಾಸದ ಬಗ್ಗೆ ಇರುವಂತಹ ಮಾಹಿತಿಗಳು, ಇತಿಹಾಸದ ಬಗ್ಗೆ ಇರುವಂತಹ ಮುಖ್ಯವಾದ ಒಂದು ಆಧಾರವೇ ಸಾಹಿತ್ಯಗಳು, ಶಾಸನಗಳು, ನಾಣ್ಯಗಳು. ಈ ರೀತಿಯಾಗಿ ಒಂದು ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು. ಪೀಠಿಕೆ ಅಂದರೆ ಏನು ಹೇಳ್ತಾರೆ? ಒಂದು ವಿವರಣೆ, ಒಂದು ಸ್ವಲ್ಪ ಆ ವಿಜಯನಗರದ ಬಗ್ಗೆ ಇರ್ಬೋದು, ಇತಿಹಾಸದ ಬಗ್ಗೆ ಇರ್ಬೋದು, ಸಾಹಿತ್ಯದ ಬಗ್ಗೆ ಇರ್ಬೋದು, ಯಾವುದೇ ಒಂದು ವಿಷಯದ ಬಗ್ಗೆ, ಒಂದು ಯಾವುದೇ ವಿಷಯ ಅಂದರೆ ಆ ಪ್ರಶ್ನೆಗೆ ಸಂಬಂಧಪಟ್ಟಂತಹ ವಿಷಯದ ಬಗ್ಗೆ ನೀವು ಪೀಠಿಕೆಯನ್ನು ಬರಿಬೇಕು. ಆಯಿತಾ? ಅದಾದ ನಂತರ ಏನು ಮಾಡಬೇಕು ಅಂದರೆ ಪಾಯಿಂಟ್ಸ್ ಪಾಯಿಂಟ್ಸನ್ನು ಬರಿಬೇಕು. ನಿಮಗೆ ಗೊತ್ತಿಲ್ವಾ, ಏನೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಜನರಲ್ ಆಗಿ ನಿಮಗೆ ಗೊತ್ತಿದೆಯಲ್ಲ, ನೀವು ಇವಾಗ ಡಿಗ್ರಿ ಮಾಡ್ತಾ ಇದ್ದೀರಿ ಅಂತ ಆದಮೇಲೆ ಒಂದು ಸ್ವಲ್ಪ ಆದರೂ ಜನರಲ್ ಆಗಿ ನೀವು ಅಲ್ಲಿಂದ ಕೇಳಿರುವಂಥದ್ದು, ಇಲ್ಲಿಂದ ಕೇಳಿರುವಂಥದ್ದು, ಅಥವಾ ಆಚೆ ಮನೆಯಿಂದ ಕೇಳಿರುವಂಥದ್ದು, ಈಚೆ ಮನೆಯಿಂದ ಕೇಳಿರುವಂಥದ್ದು, ಯಾವುದಾದ್ರೂ ಒಂದು ಜನರಲ್ ವಿಷಯ ಬಗ್ಗೆ ನಿಮಗೆಲ್ಲ ಒಂದು ಅದರ ಬಗ್ಗೆ ವಿಷಯ ಗೊತ್ತಿರ್ತದೆ.
ನೀವು ಪರೀಕ್ಷೆ ಅಂತ ಆದಮೇಲೆ ಸ್ವಲ್ಪ ಆದರೂ ಪುಸ್ತಕವನ್ನು ನೋಡ್ತೀರಲ್ವಾ? ಹಿಂದಿನ ದಿವಸ ರಾತ್ರಿ ಆದರೂ ನೋಡ್ತೀರಲ್ವ? ಅಥವಾ ಪರೀಕ್ಷೆಯ ಬೆಳಿಗ್ಗೆ ಆದರೂ ಸ್ವಲ್ಪ ಆದರೂ ನೋಡ್ತೀರಲ್ವ? ಆ ವಿಷಯದ ಬಗ್ಗೆ ಅಂದರೆ ನೀವು ಓದ್ಕೊಳ್ಬೇಕಾದ್ರೆ ಇಂಪಾರ್ಟೆಂಟ್ಸ್ ಆಗಿರುವಂತಹ ಕ್ವಶನನ್ನು ಮಾತ್ರ, ಸಮಯ ಇಲ್ಲ ಅಂತಾದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಎರಡು ಮೂರು ಪ್ರಶ್ನೆಯನ್ನಾದರೂ ಕಲಿತು ರೆಡಿ ಇರಬೇಕು. ಸ್ವಲ್ಪ ಪಾಯಿಂಟ್ಸ್ ಆದರೂ ನಿಮಗೆ ಗೊತ್ತಿರಬೇಕಲ್ವ? ಆದ ಕಾರಣ ಪೀಠಿಕೆ ಬರೆದ ನಂತರ ಪಾಯಿಂಟ್ಸನ್ನೆಲ್ಲ ಬರೀರಿ. ಒಂದು ಹತ್ತು ಪಾಯಿಂಟ್ಸ್ ಮಾಡ್ಕೊಳ್ಳಿ. ಹತ್ತು ಹದಿನೈದು ಪಾಯಿಂಟ್ಸನ್ನು ಮಾಡಿಕೊಂಡು ಆ ಪುಟ ಸಂಪೂರ್ಣವಾಗಿ ಪಾಯಿಂಟ್ಸ್ಗಳನ್ನು ಬರೆಯಿರಿ. ಎಲ್ಲ ಪಾಯಿಂಟ್ಸ್ಗಳು ಆ ವಿಜಯನಗರದ ಇತಿಹಾಸದ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ಸ್, ವಿಜಯನಗರದ ಇತಿಹಾಸದ ಅಧ್ಯಯನಕ್ಕೆ ಸಂಬಂಧಪಟ್ಟಿರಬೇಕು. ನೀವು ಯಾವುದೋ ಒಂದು ಪರಿಸರದ ಬಗ್ಗೆ ಬರೆದ್ರೆ ಅಲ್ಲಿ ಆಗುವುದಿಲ್ಲ. ನೀವು ವಿಜಯನಗರದ ಇತಿಹಾಸ ಅಂದರೆ ಜನರಲ್ ಆಗಿ ಒಂದು ವಿಜಯನಗರದ ಇತಿಹಾಸದ ಅಧ್ಯಯನ ನಿಮಗೆಲ್ಲ ಒಂದು ಸಾಧಾರಣ ಒಂದು ಒಂದು ವಿಷಯ ಗೊತ್ತಿರ್ತದಲ್ವ? ಒಂದು ವಿಜಯನಗರದ ಅರಸರ ರಾಜರ ಕಾಲದಲ್ಲಿ ಯಾವುದೆಲ್ಲ ರೀತಿ ಇತ್ತು, ರಾಜರ ಕಾಲದಲ್ಲಿ ಯಾವುದರ ಯಾವ ರೀತಿಯಾಗಿ ನಮಗೆ ಒಂದು ಈಗ ಯಾವ ರೀತಿಯ ಮಾಹಿತಿ ಸಿಗ್ತಾ ಇದೆ. ಒಂದು ನಾಣ್ಯಗಳನ್ನು ನೋಡಿದರೆ ಹಳೇ ಕಾಲದ ನಾಣ್ಯಗಳನ್ನು ನೋಡ್ತೀರಾ, ಆವಾಗ ನಮಗೆ ಅನಿಸ್ತದೆ, ಓ ಈ ರಾಜನ ಕಾಲದಲ್ಲಿ ಈ ನಾಣ್ಯ ಇತ್ತು. ಅದನ್ನೆಲ್ಲ ಗೊತ್ತಾ ಆ ಒಂದು ನಾಣ್ಯದ ಮೂಲಕ ಇರ್ಬೋದು ಅಥವಾ ಒಂದು ಶಾಸನಗಳ ಮೂಲಕ ಇರ್ಬೋದು. ಕೆಲವು ದೇವಸ್ಥಾನಗಳಲ್ಲೆಲ್ಲ ಕೆತ್ತಿರ್ತಾರಲ್ವ, ಕೆತ್ತನೆಗಳೆಲ್ಲ, ಅದೆಲ್ಲ ಕೂಡ ನಮಗೆ ಹಳೆಯ ರಾಜರುಗಳು ಇದ್ದರು, ಆಡಳಿತವನ್ನು ಮಾಡಿದ್ರು ಅಂತ ನಮಗೆ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಯಾರು ಕಣ್ಣಾರೆ ನೋಡಿದ್ದಾರೆ? ಕಣ್ಣಾರೆ ಕಂಡವರು ಈಗಿದ್ದಾರಾ? ಇಲ್ಲ. ಇದೆಲ್ಲವೂ ನಮಗೆ ಸಿಗುವಂತಹ ಒಂದು ಮಾಹಿತಿ ಅಂದರೆ ಕೆಲವು ವಸ್ತುಗಳಿಂದ, ಕೆಲವು ಸಾಹಿತ್ಯ ಆಧಾರಗಳು ಅಂದರೆ ಈ ರೀತಿಯಾಗಿ ಸಿಗುವಂಥದ್ದು ಅಂತ ನಾವು ಹೇಳುವಂಥದ್ದು. ಅದನ್ನೆಲ್ಲ ಪಾಯಿಂಟ್ಸ್ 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 ಮಾಡಿ ಬರೀರಿ. ಮೊದಲು ಬೇಕಲ್ಲಿ ಪಾಯಿಂಟ್ಸ್. ಪಾಯಿಂಟ್ಸ್ ಬೇಕು ಅಂತಂದರೆ ಪಾಯಿಂಟ್ಸನ್ನು ನಂಬರ್ ಹಾಕಿ. ಒಂದನೇ ಪಾಯಿಂಟ್ಸ್ ಇದು, ಎರಡನೇ ಪಾಯಿಂಟ್ಸ್ ಇದು, ಮೂರನೇ ಪಾಯಿಂಟ್ಸ್ ಇದು, ಹೀಗೆ ಆ ಒಂದು ಪುಟದಷ್ಟು. ಸ್ವಲ್ಪ ಪೀಠಿಗೆ ಬರಿತೀರಲ್ವಾ, ಒಂದು ಕಾಲು ಪೇಜಿನಷ್ಟು ಪೀಠಿಗೆ ಬರೀರಿ. ಒಂದು ಇಷ್ಟು ಪೇಜಿನಷ್ಟು ಪೀಠಿಗೆ ಬರೆದು ಉಳಿದದ್ದು ಪಾಯಿಂಟ್ಸನ್ನು ಹಾಕಿ. ಪಾಯಿಂಟ್ಸ್ ಎಲ್ಲ ಹಾಕಿದ ನಂತರ ಇನ್ನು ವಿವರಣೆಯನ್ನು ಬರೆಯುವಂಥದ್ದು. ವಿವರಣೆಯನ್ನು ಬರೆಯುವಾಗ ಒಂದು ಪಾಯಿಂಟ್ಸ್, ಆ ನೀವು ಬರೆದಿರ್ತೀರಲ್ವ ಮೇಲೆ ಪಾಯಿಂಟ್ಸ್, ಆ ಪಾಯಿಂಟ್ಸನ್ನೇ ಆ ಪಾಯಿಂಟ್ಸನ್ನು ಹಾಕಿ ಅಂಡರ್ಲೈನ್ ಹಾಕಿ ಅದಕ್ಕೆ ಒಂದು ಸ್ವಲ್ಪ ವಿವರಣೆಯನ್ನು ಬರೆಯಿರಿ. ಒಂದು ಸಾಧಾರಣ ಆ ಪಾಯಿಂಟ್ಸ್ ಎಲ್ಲ ಎರಡು ಮೂರು ಪೇಜ್ ಕವರ್ ಆಗುವಷ್ಟು ಬರಿತಾ ಹೋಗಿ. ಯಾವಾಗ ಹತ್ತು ಮಾರ್ಕಿಗೆ ಬಂದರೆ ಮೂರರಿಂದ ನಾಲ್ಕು ಪೇಜ್ ಅಂತವೇ ಇಟ್ಕೊಳ್ಳಿ. ವಿವರಿಸ್ತಾ ವಿವರಿಸ್ತಾ ಕೊನೆಯದಾಗಿ ಏನು ಮಾಡಬೇಕು ನೀವು, ಕೊನೆಯ ಪೇಜ್ನಲ್ಲಿ ಈಗ ಒಂದು ಮೂರು ಪುಟ ಆಯಿತು. ಮೂರನೇ ಪುಟದಲ್ಲಿ ಏನು ಮಾಡಬೇಕು, ಅರ್ಧಕ್ಕೆ ನಿಲ್ಲಿಸಿ ಮುಕ್ತಾಯವನ್ನು ಬರಿಬೇಕು. ಮುಕ್ತಾಯವನ್ನು ಮುಕ್ತಾಯ ಅಂತ ಹಾಕಬೇಕು ಅಂತ ಇಲ್ಲ, ಒಂದು ಪ್ಯಾರಾಗ್ರಾಫ್ ಬಿಟ್ಟು ಬರೆದ್ರೆ ಅದು ಮುಕ್ತಾಯ ಅಂತ ನಮಗೆ ಗೊತ್ತಾಗ್ತದೆ ಅಲ್ವಾ? ಮುಕ್ತಾಯವನ್ನು ಬರಿಬೇಕಾಗ್ತದೆ. ಯಾವ ರೀತಿ ಮುಕ್ತಾಯ ಕೊಡುವಂಥದ್ದು?
ಕೊನೆಯದಾಗಿ ಬರೆಯುವಂಥದ್ದು, ಈ ರೀತಿಯಾಗಿ ವಿಜಯನಗರದ ಇತಿಹಾಸದ ಅಧ್ಯಯನಕ್ಕೆ ಸಾಹಿತ್ಯ ಆಧಾರಗಳೆಲ್ಲ ಸಿಕ್ಕಿದವು. ಈ ಸಾಹಿತ್ಯ ಆಧಾರಗಳೇ ನಮಗೆಲ್ಲರಿಗೂ ಕೂಡ ವಿಜಯನಗರದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ಸಹಾಯಕವಾಯಿತು. ಈ ರೀತಿಯಾಗಿ ಕನ್ಕ್ಲೂಷನ್ ಕೊಡುವಂಥದ್ದು, ಅಂದರೆ ಮುಕ್ತಾಯ ಕೊಡುವಂಥದ್ದು. ಯಾವುದೇ ಒಂದು ನಾವು ನಮ್ಮ ಗೆಳೆಯರ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಮಾತಾಡುವಾಗ, ಸರಿ ನಾ ಕೊನೆಯದಾಗಿ ನಾವು ಮುಕ್ತಾಯ ಯಾವ ರೀತಿ ಕೊಡ್ತೇವೆ ನೋಡಿ, ಮನೆಗೆ ಹೋಗುವಾಗ ಸರಿ ಬಾಯ್ ಬಾಯ್, ನಾನೀಗ ಹೋಗ್ತಾ ಇದ್ದೇನೆ, ನಾನು ಇನ್ನೊಮ್ಮೆ ಸಿಗುವ ಅಥವಾ ನಾಳೆ ಸಿಗುವ, ಮತ್ತೆ ಸಿಗುವ, ಸರಿ ಕಾಣುವ ಅಂತ ಎಲ್ಲ ನಾವು ಒಂದು ಮುಕ್ತಾಯ ಕೊಡ್ತೇವಲ್ವ. ಅದೇ ರೀತಿ ಈ ಪ್ರಶ್ನೆ ಪತ್ರಿಕೆಗಳನ್ನು, ಪ್ರಶ್ನೆಗಳನ್ನು ಬಿಡಿಸುವಾಗ ಕೊನೆಯದಾಗಿ ಒಂದು ಮುಕ್ತಾಯವನ್ನು ಕೊಡಿ. ಈ ರೀತಿಯಾಗಿ ಪುಟಗಳನ್ನು ಬರೆಯಿರಿ. ಕೇವಲ ನೀವು ಈಗ ಒಂದು ಪ್ರಶ್ನೆಗೆ ಒಂದು ಪುಟದಷ್ಟು ಬರೆದ್ರೆ ಅವರು ಯಾವ ರೀತಿ ಮಾರ್ಕ್ ಕೊಡ್ತಾರೆ ಅಲ್ವಾ? ಮಾರ್ಕ್ ಕೊಡಲಿಕ್ಕೆ ಅಲ್ಲಿ ನೀವು ಬರ್ದಿದ್ದೀರವಾ, ಬರ್ದಿರ್ತೀರಾ? ಇಲ್ಲ. ಯಾವ ರೀತಿ ಮಾರ್ಕ್ ಕೊಡಬೇಕು ಅವರು? ಇಲ್ಲ. ಅದಕ್ಕೋಸ್ಕರ ಅವರಿಗೆ ಮಾರ್ಕ್ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಿಮ್ಮನ್ನು ಪಾಸ್ ಮಾಡಬೇಕು ಅಂತಾದರೆ ಯಾವ ರೀತಿ ಅವರು ಮಾರ್ಕ್ ಕೊಡ್ತಾರೆ, ಹೌದಲ್ವಾ? ಅದಕ್ಕೋಸ್ಕರ ನೀವು ಸ್ವಲ್ಪ ಪುಟಗಳನ್ನಾದರೂ ಬರಿಬೇಕಾಗ್ತದೆ. ಮೂರು ಹತ್ತು ಮಾರ್ಕಿಗೆ ಮೂರು ಪೇಜಸನ್ನು ಬರೀರಿ. ಮೂರು ಪುಟಗಳಷ್ಟನ್ನು ಆ ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ಸಾಧ್ಯ ಆದಷ್ಟು ವಿವರಿಸಿ ವಿವರಿಸಿ ಆ ಪಾಯಿಂಟ್ಸನ್ನು ಬರೀರಿ. ಗೊತ್ತಾಯ್ತಲ್ವಾ? ಈಗ ನಿಮಗೆ ಅರ್ಥ ಆಯ್ತಲ್ವಾ? ಈ ರೀತಿ ನೀವು ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಪಾಸ್ ಆಗ್ತೀರಾ. ನೂರಕ್ಕೆ ನೂರು ನೀವು ಪಾಸ್. ಈ ರೀತಿ ಒಮ್ಮೆ ಮಾಡಿ ನೋಡಿ. ಅದು ಯಾವಾಗ ನಿಮಗೆ ಏನೂ ಸಾಧ್ಯ ಆಗ್ತಾ ಇಲ್ಲ, ಓದಲೇ ಇಲ್ಲ ಅಂತಾದರೆ ಮಾತ್ರ ಹೇಳುವಂಥದ್ದು ನಾನು. ಓದಲಿಕ್ಕೆ ಅವಕಾಶ ಇದೆ, ಓದಲಿಕ್ಕೆ ಸಮಯ ಇದೆ ಅಂತಾದರೆ ಖಂಡಿತವಾಗಿ ನಿಮಗೆ ಸಾಧ್ಯ ಆದಷ್ಟು ಓದಿ ಬರೆಯಿರಿ. ಅಂದರೆ ಜಸ್ಟ್ ಪಾಸ್ ಆಗಬೇಕು, ನನಗೆ ಪಾಸ್ ಆಗಲೇಬೇಕು, ಇನ್ನೊಮ್ಮೆ ಈ ಪರೀಕ್ಷೆಯನ್ನು ಯಾರು ಬರೀತಾರೆ ಅಂತ ಎಲ್ಲ ಮನಸ್ಸಲ್ಲಿ ಇರ್ತೀರಲ್ವ. ನೀವೇನು ಮಾಡಬೇಕು ಅಂದರೆ ಈ ರೀತಿಯಾಗಿ ಒಂದು ರೀತಿಯಿಂದ ಪರೀಕ್ಷೆಯನ್ನು ಬರೀರಿ. ಒಂದು ಪ್ರಶ್ನೆಗೆ ಒಂದೇ ಪೇಜಷ್ಟು ಬರೆದ್ರೆ ಮಾರ್ಕ್ ಕೊಡಲಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಅದಕ್ಕೋಸ್ಕರ ಒಂದು ಪ್ರಶ್ನೆಗೆ ಒಂದು ಮೂರರಿಂದ ನಾಲ್ಕು ಪುಟಗಳಷ್ಟು ಬರೆಯಿರಿ. ಪಾಯಿಂಟ್ಸ್ ಮಾಡಿ, ಪೀಠಿಕೆ ಬರೆಯಿರಿ, ಪಾಯಿಂಟ್ಸ್ ಮಾಡಿ, ಕನ್ಕ್ಲೂಷನ್ ಅಂದರೆ ಮುಕ್ತಾಯವನ್ನು ಸಹ ಕೊಡಿ. ಈ ರೀತಿಯಾಗಿ ಪಾಯಿಂಟ್ಸಿನಿಂದ ನಿಮ್ಮ ಉತ್ತರ ಪತ್ರಿಕೆಯು ಕೂಡಿದರೆ ತಿದ್ದುವರಿಗೂ ಕೂಡ ತುಂಬಾ ಖುಷಿಯಾಗ್ತದೆ. ಹಾಗೆ ಇವರು ಸ್ವಲ್ಪ ಕಷ್ಟಪಟ್ಟಿದ್ದಾರೆ ಅಂತ ಅನ್ನಿಸ್ತದಲ್ವ? ಇಲ್ಲ ಅಂತಾದರೆ ಒಂದು ಪ್ರಶ್ನೆಗೆ ಕೇವಲ ಅರ್ಧ ಪುಟವನ್ನು ಬರೆಯುವುದು. ಕೆಲವು ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆಯಲ್ಲಿ ಯಾವ ರೀತಿ ಇರ್ತದೆ ಅಂದರೆ, ಕೆಲವೊಂದು ಪ್ರಶ್ನೆಗಳಿಗೆಲ್ಲ ಕೇವಲ ಅರ್ಧ ಪೇಜ್ಗಳಷ್ಟು ಬರೆಯುವಂಥದ್ದು, ಕಾಲು ಪುಟಗಳಷ್ಟು ಬರೆಯುವಂಥದ್ದು. ಆ ರೀತಿಯಾಗಿ ಬರೆದ್ರೆ ಪಾಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಪಾಸ್ ಆಗಲಿಕ್ಕೆ ಕಷ್ಟ ಆಗ್ತದೆ. ಯಾವಾಗ ನೀವು ವಿವರಣೆ, ಪಾಯಿಂಟ್ಸ್, ಪೀಠಿಕೆ, ಪಾಯಿಂಟ್ಸ್, ಕನ್ಕ್ಲೂಷನ್ ಇರ್ತದೆಯೋ ಅದರಲ್ಲಿ ನಿಮಗೆ ಒಂದು ಪಾಯಿಂಟ್ಸ್ ಆದರೂ ಒಂದು ಮಾರ್ಕಾದರೂ ಕೊಡ್ಬೋದಲ್ವ? ಇವಾಗ ಒಂದು ಒಂದು ಪುಟಕ್ಕೆ ಒಂದು ಮಾರ್ಕು ಅಂತ ಇಟ್ಕೊಳ್ಳುವ, ನೀವೊಂದು ಆಲೋಚನೆ ಮಾಡುವಂಥದ್ದು ಅಥವಾ ಒಂದು ಇಮ್ಯಾಜಿನೇಷನ್ ಅಂತ ಇಟ್ಕೊಳ್ಳಿ. ಒಂದು ಪುಟಕ್ಕೆ ಒಂದು ಮಾರ್ಕಿನಂತೆ ಅಂತ ಕೂಡ ನೀವು ಲೆಕ್ಕ ಹಾಕಿದರೆ ನೀವು ಬರಿಬೇಕು. ಪಾಯಿಂಟ್ಸ್ ಬರೆದು, ಪೀಠಿಕೆ ಬರೆದು, ಪಾಯಿಂಟ್ಸನ್ನು ವಿವ ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸನ್ನು ವಿವರಣೆಯನ್ನು ಮಾಡಿ ನಂತರ ಕನ್ಕ್ಲೂಷನ್ ಮಾಡಿದಾಗ ಒಂದು ಪುಟಕ್ಕೆ ಒಂದು ಮಾರ್ಕು ಅಂತ ನೀವು ಲೆಕ್ಕ ಹಾಕಿದರೂ ಕೂಡ ನೀವು ಖಂಡಿತವಾಗಿಯೂ ಕೂಡ ಜಸ್ಟ್ ಪಾಸ್ ಆದರೂ ಆಗ್ತೀರಾ. ನಿಮಗೆ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ ನಾನು ಈ ಒಂದು ರೀತಿಯ ಒಂದು ಟಿಪ್ಸನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ಈ ರೀತಿಯಾಗಿ ಒಂದು ಮಾಡಿ ನೋಡಿ, ಯಾವ ರೀತಿ ನಿಮಗೆ ಅನಿಸ್ತದೆ ಅಂತ ಕೂಡ ಹೇಳಿ. ಈ ರೀತಿಯಾಗಿ ನೀವು ಒಂದು ಜಸ್ಟ್ ಪಾಸ್ ಮಾರ್ಕ್ ಆದರೂ ತಗೊಂಡು ಡಿಗ್ರಿಯನ್ನು ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ಪಾಯಿಂಟ್ಸ್ಗಳೊಂದಿಗೆ, ಇನ್ನಷ್ಟು ವಿವರಣೆಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.